ವೀಕ್ಷಕರೇ ನಮಸ್ಕಾರ. ಇತ್ತೀಚಿನ ಕೆಲವು ಸುಪ್ರೀಂ ಕೋರ್ಟ್ ತೀರ್ಪುಗಳು ಸರ್ಕಾರವನ್ನ ಸಂಕಷ್ಟಕ್ಕೆ ದೂಡುತ್ತಿದೆ. ಒಂದೊಂದು ನ್ಯಾಯ ಹೊರಬರುವಾಗಲೂ ಕೂಡ ಮೋದಿಜಿಯವರಿಗೆ ನಿದ್ದೆಗೆಡಬೇಕಾಗಿ ಬರುತ್ತಿದೆ. ಎಸ್ಬಿಐಗೆ ಚಾಟಿ ಬೀಸಿದ ಕೇವಲ 2 ದಿನಗಳ ಬಳಿಕ ಈಗ ಮತ್ತೊಂದು ಪ್ರಕರಣ ಸುಪ್ರೀಂ ಕೋರ್ಟ್ ಮುಂದೆ ಬಂದಿರುವಂಥದ್ದು. ಅದಾಗಿದೆ ಚುನಾವಣಾ ಆಯುಕ್ತರುಗಳ ಆಯ್ಕೆಯ ವಿಚಾರ. ಇದೀಗ ಈ ಪ್ರಕರಣದ ವಿಚಾರಣೆಯ ದಿನಾಂಕ ಕೂಡ ಫಿಕ್ಸ್ ಆಗಿರುವಂಥದ್ದು. ಅಂದರೆ ನಾಳೆ 15ನೇ ತಾರೀಕಿನಂದೇ ಇದರ ವಿಚಾರಣೆ ಕೂಡ ನಡೆಯಲಿದೆ. ಆಶ್ಚರ್ಯ ಅಂದರೆ ವೀಕ್ಷಕರೇ, ಅದೇ 15ನೇ ತಾರೀಕಿನಂದು ಅಂದರೆ ನಾಳೆ ಪ್ರಧಾನಮಂತ್ರಿಗಳು ಚುನಾವಣಾ ಆಯುಕ್ತರ ಆಯ್ಕೆಗೆ ತನ್ನ ಸಮಿತಿ ಸಭೆಯನ್ನ ಕೂಡ ಕರೆದಿರುವಂಥದ್ದು. ಆದರೆ ಸುಪ್ರೀಂ ಕೋರ್ಟ್ ವಿಚಾರಣೆಯ ವಿಷಯ ತಿಳಿದಂತಹ ಸರ್ಕಾರ ಅದಷ್ಟು ಭಯಪಟ್ಟಿತೆಂದರೆ ನಾಳೆ ನಡೆಯಬೇಕಿದ್ದಂತಹ ಸಭೆಯನ್ನ ರದ್ದುಪಡಿಸಿ ಇಂದೇ ಆ ಸಭೆಯನ್ನ ನಡೆಸಲು ತೀರ್ಮಾನಿಸಿದೆ. ನಿನ್ನೆ ಬಂದಿದ್ದಂತಹ ವರದಿ ಮತ್ತು ಇಂದು ಬಂದಿರುವಂತಹ ವರದಿಯನ್ನ ನೀವು ಪರದೆಯಲ್ಲಿ ಗಮನಿಸಿ. ಸುಪ್ರೀಂ ಕೋರ್ಟ್ನ ನ್ಯಾಯವನ್ನು ನೆನೆದುಕೊಂಡೇ ಭಯಗೊಂಡಿರುವಂತಹ ಮೋದಿಜಿ ಹಿಂದೆ ತನ್ನ 2 ಚುನಾವಣಾ ಆಯುಕ್ತರುಗಳನ್ನು ಆಯ್ಕೆ ಮಾಡಿ ಮುಗಿಸುವ ಮುಖಾಂತರ ನ್ಯಾಯಕ್ಕೆ ಅವಕಾಶ ಕೊಡದಿರಲು ತೀರ್ಮಾನ ಮಾಡಿದಂತಿದೆ. ವೀಕ್ಷಕರೇ, ದೇಶದಲ್ಲಿ ಇಂದೋ ನಾಳೆಯೋ ಚುನಾವಣೆ ಘೋಷಣೆ ಮಾಡಬೇಕಿದೆ. ಈ ಚುನಾವಣೆ ನಡೆಸಬೇಕಾದಂತಹ 3 ಜನ ಚುನಾವಣಾ ಆಯುಕ್ತರಲ್ಲಿ 2 ಜಾಗ ಖಾಲಿ ಇದೆ. ಮುಖ್ಯ ಚುನಾವಣಾ ಆಯುಕ್ತರು ಒಬ್ಬರೇ ಈಗ ಇರುವಂಥದ್ದು. ಅರುಣ್ ಗೋಯಲ್ ಇತ್ತೀಚೆಗೆ ಅಚಾನಕ್ ರಾಜೀನಾಮೆ ಕೊಟ್ಟಿರುವಂಥದ್ದು ಮತ್ತು ಇನ್ನೋರ್ವ ಆಯುಕ್ತರಾಗಿದ್ದಂಥ ಅನೂಪ್ ಪಾಂಡೆ ಅವರ ಅವಧಿ ಕೆಲ ತಿಂಗಳ ಹಿಂದೆಯೇ ಮುಗಿದಿತ್ತು. ಅರುಣ್ ಕುಮಾರ್ ಗೋಯಲ್ ರಾಜೀನಾಮೆ ಕೊಟ್ಟಾಗಲೇ ದೇಶದ ಜನರಲ್ಲಿ ಗುಮಾನಿ ಹುಟ್ಟಿತ್ತು. ಮೋದಿಜಿ ತಮಗೆ ಬೇಕಾದಂಥ ಆಯುಕ್ತರನ್ನ ಆರಿಸಲಿಕ್ಕಾಗಿಯೇ ಇವರಿಂದ ರಾಜೀನಾಮೆ ಕೊಡಿಸಲಾಗಿತ್ತ ಅನ್ನುವಂಥ ವಿಚಾರ. ಈ ಸಂಶಯ ಕಾರಣವೇ ಎಡಿಆರ್ ಸುಪ್ರೀಂ ಕೋರ್ಟ್ ಮುಂದೆ ಒಂದು ಅರ್ಜಿಯನ್ನ ಸಲ್ಲಿಸುತ್ತೆ. ನೆನಪಿಡಿ ವೀಕ್ಷಕರೇ, ಯಾವುದೇ ವಿರೋಧ ಪಕ್ಷವಲ್ಲ, ನಮ್ಮ ದೇಶದಲ್ಲಿಂದು ಪ್ರಜಾಪ್ರಭುತ್ವದ ರಕ್ಷಣೆಗಾಗಿ ಯಾರಾದರೂ ಕೆಲಸ ಮಾಡುತ್ತಿದ್ದಾರೆಂದರೆ ಅದು ಕೆಲವು ಸಂಸ್ಥೆಗಳು ಮತ್ತು ಕಪಿಲ್ ಸಿಬಲ್, ಪ್ರಶಾಂತ್ ಭೂಷಣ್, ಮಹಮ್ಮದ್ ಪ್ರಾಚಾ ಮುಂತಾದ ಕೆಲವು ವಕೀಲರುಗಳು ಮಾತ್ರ. ಎಡಿಆರ್ ಸಲ್ಲಿಸಿದ್ದ ಈ ಅರ್ಜಿಯಲ್ಲಿ ಚುನಾವಣಾ ಆಯುಕ್ತರ ನೇಮಕಾತಿ ವಿಚಾರದಲ್ಲಿ ಮೋದಿ ಸರ್ಕಾರದ ಕಾನೂನನ್ನೇ ಪ್ರಶ್ನೆ ಮಾಡಿರುವಂಥದ್ದು. ಹೊಸ ಆಯುಕ್ತರ ಆಯ್ಕೆ ಸರ್ಕಾರ ರಚಿಸಿದ ಕಾನೂನಿನಂತೆ ಅಲ್ಲ, ಬದಲಾಗಿ ಸುಪ್ರೀಂ ಕೋರ್ಟಿನ ಸಾಂವಿಧಾನಿಕ ಪೀಠ ನೀಡಿದ್ದಂತಹ ತೀರ್ಪಿನಂತೆಯೇ ಮಾಡಬೇಕೆಂದು ಪ್ರಾರ್ಥನೆ ಸಲ್ಲಿಸಿರುವಂಥದ್ದು. ಎಡಿಆರ್ ಸಲ್ಲಿಸಿರುವಂತಹ ಈ ಪ್ರಕರಣ ಜಸ್ಟಿಸ್ ಸಂಜಯ್ ಖನ್ನಾ ಅವರ ಮುಂದೆ ಸಲ್ಲಿಸಿರುವಂಥದ್ದು ಮತ್ತು ಜಸ್ಟಿಸ್ ಖನ್ನಾ ಅವರು ನನಗೆ ಸಿಜೆಐ ಕಡೆಯಿಂದ ಸೂಚನೆ ಬಂದಿದೆ, 15ನೇ ತಾರೀಕಿಗೆ ನಾನು ಲಿಸ್ಟ್ ಮಾಡುತ್ತೇನೆ ಅಂತ ಈಗ ಹೇಳಿರುವಂಥದ್ದು. ವೀಕ್ಷಕರೇ, ಈ ಪ್ರಕರಣದ ಬಗ್ಗೆ ಕ್ಲಾರಿಟಿ ಸಿಗಬೇಕಾದರೆ ಈ ಹಿಂದೆ ಚುನಾವಣಾ ಆಯುಕ್ತರ ನೇಮಕಾತಿ ಹೇಗಾಗುತ್ತಿತ್ತು ಅನ್ನೋದನ್ನ ಕೂಡ ನೋಡಬೇಕಾಗಿದೆ. ಹಿಂದೆಲ್ಲ ಚುನಾವಣಾ ಆಯುಕ್ತರನ್ನ ರಾಷ್ಟ್ರಪತಿಗಳು ನೇರವಾಗಿ ಆಯ್ಕೆ ಮಾಡುತ್ತಿದ್ದರು. ರಾಷ್ಟ್ರಪತಿಗಳ ಆಯ್ಕೆಯೇ ಒಂದು ರಾಜಕೀಯ ಪ್ರೇರಿತವಾಗಲು ಆರಂಭವಾದಾಗ ಆಯುಕ್ತರ ಆಯ್ಕೆಯು ಕೂಡ ರಾಜಕೀಯಗೊಂಡಿತು. ಈ ವಿಚಾರದಲ್ಲಿ 2023ರಲ್ಲಿ ಸುಪ್ರೀಂ ಕೋರ್ಟಿನ ಸಾಂವಿಧಾನಿಕ ಪೀಠ ಒಂದು ನಿರ್ಣಾಯಕ ತೀರ್ಪನ್ನ ಕೊಟ್ಟಿತ್ತು. ಆ ಕೇಸಾಗಿತ್ತು ಅನೂಪ್ ಅರ್ನವಾಲ್ ಕೇಸ್. ಅನೂಪ್ ಅರ್ನವಾಲ್ ಒಂದು PIL ಸಲ್ಲಿಸಿ ಚುನಾವಣಾ ಆಯುಕ್ತರ ಆಯ್ಕೆಗೆ ಕೊಲಿಜಿಯಂ ರೀತಿಯ ಒಂದು ಸಮಿತಿ ಬೇಕೆಂದು ಕೋರಿದರು. ಈ ಪ್ರಕರಣದ ತೀರ್ಪಲ್ಲಿ ಸುಪ್ರೀಂ ಕೋರ್ಟ್ ಒಂದು ಅತ್ಯುತ್ತಮ ತೀರ್ಪನ್ನ ನೀಡಿ ಚುನಾವಣಾ ಆಯೋಗವನ್ನು ಸ್ವತಂತ್ರಗೊಳಿಸಿತ್ತು. ಅದೊಂದು 5 ನ್ಯಾಯಾಧೀಶರ ಸಾಂವಿಧಾನಿಕ ಪೀಠದ ತೀರ್ಪಾಗಿತ್ತು. ಅದರಂತೆ ಚುನಾವಣಾ ಆಯುಕ್ತರ ಆಯ್ಕೆಗೆ ಒಂದು ಸಮಿತಿಯನ್ನು ರೂಪಿಸಿತ್ತು. ಅದರಲ್ಲಿ ಪ್ರಧಾನಮಂತ್ರಿ, ವಿರೋಧ ಪಕ್ಷದ ನಾಯಕ ಮತ್ತು ದೇಶದ ಮುಖ್ಯ ನ್ಯಾಯಾಧೀಶರು ಇರಬೇಕೆಂದು ಕೋರ್ಟ್ ಹೇಳಿತ್ತು. ಆದರೆ ಈ ನ್ಯಾಯವನ್ನು ಸೋಲಿಸಲು ನಮ್ಮ ಸರ್ಕಾರ 2023ರಲ್ಲಿ ಒಂದು ಬಿಲ್ ಅನ್ನ ಸದನದಲ್ಲಿ ಮಂಡಿಸುತ್ತೆ. ಅದನ್ನ ಕಾನೂನಾಗಿ ರೂಪಿಸಿ ಈ ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ನೀಡಿದಂಥ ನ್ಯಾಯವನ್ನ ಸೋಲಿಸುತ್ತೆ. ಈ ಕಾನೂನಿನಂತೆ ಈಗ ಚುನಾವಣಾ ಆಯುಕ್ತರ ಆಯ್ಕೆ ಪ್ರಕ್ರಿಯೆಯಲ್ಲಿ ಕೂಡ 3 ಜನರಿರುತ್ತಾರೆ. ಅದು ಪ್ರಧಾನಿಗಳು ಮತ್ತು ಪ್ರಧಾನಮಂತ್ರಿಗಳು ಸೂಚಿಸುವಂತಹ ಒಬ್ಬ ಮಂತ್ರಿ ಹಾಗೂ ವಿರೋಧ ಪಕ್ಷದ ನಾಯಕ. ಅಂದರೆ ವೀಕ್ಷಕರೇ, ಇಲ್ಲಿ 2 1ರಂತೆ ಆಯ್ಕೆ ಮಾಡುವಂಥದ್ದು, ಅರ್ಥಾತ್ ವಿರೋಧ ಪಕ್ಷದ ನಾಯಕ ಕಾಟಾಚಾರಕ್ಕೆ ಮಾತ್ರ. ವಾಸ್ತವದಲ್ಲಿ ಪ್ರಧಾನಿ ಸೂಚಿಸುವವರೇ ಚುನಾವಣಾ ಆಯುಕ್ತರಾಗುವಂಥದ್ದು. ಇದು ಯಾವ ಕಾರಣಕ್ಕೂ ಕೂಡ ಸ್ವತಂತ್ರ ಚುನಾವಣಾ ಆಯೋಗವಾಗುವುದಿಲ್ಲ ಎಂದು ಇದೀಗ ಮತ್ತೆ ಪ್ರಕರಣ ಸುಪ್ರೀಂ ಕೋರ್ಟ್ ಅಂಗಳಕ್ಕೆ ತಲುಪಿರುವಂಥದ್ದು. ಅದರ ಮಧ್ಯೆ ಇಂದೇ ಪ್ರಧಾನಮಂತ್ರಿಗಳು ಸಭೆ ನಡೆಸುತ್ತಿದ್ದಾರೆ. ನ್ಯಾಯ ಗೆಲ್ಲುತ್ತೋ ಅಥವಾ ಮೋದಿಜಿ ಗೆಲ್ಲುತ್ತಾರಾ ಅಂತ ಕಾದು ನೋಡಬೇಕಿದೆ ವೀಕ್ಷಕರೇ. ಧನ್ಯವಾದಗಳು.